ನಮಸ್ಕಾರ ಎಲ್ರಿಗೂ, ಬೆಳಗಿನ ಶುಭೋದಯಗಳು. ನಾನು ಇವತ್ತು ಒಂದು ವಿಷಯದ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ ತುಂಬ ಕ್ವಿಕ್ ಟೈಮಲ್ಲಿ. ಏನಪ್ಪ ಅಂದರೆ, ಇದು ನೀವು ಕಾಮನಾಗಿ ಅಡಿಕೆ ಗಿಡಗಳಿಗೆ ಸುಣ್ಣ ಹೊಡಿತೀರಲ್ಲ, ಅದನ್ನು ಯಾವ ರೀತಿ ಸುಲಭವಾಗಿ ಹೊಡಿಬೋದು ಅನ್ನೋದನ್ನ ನಾನೊಂದು ವಿಧಾನನ ತೋರಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಕೊನೆವರೆಗೂ ನೋಡಿ. ಅದರಲ್ಲಿ ಯಾವ ಥರ ಬಳಸಬೇಕು, ಯಾವ ಥರ ಬಟ್ಟೆ ಹಾಕ್ಕೊಂಡು ನೀವು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದು ಕ್ಲೀನಾಗಿ ವರ್ಕ್ ಆಗುತ್ತೆ ಅನ್ನೋದನ್ನು ನಾವು ಎಲ್ಲದನ್ನು ಟ್ರೈ ಮಾಡಿ ಕೊನೆಗೆ ಒಂದು ಇದನ್ನು ಮಾಡಿದ್ದೀವಿ. ಆ ಥರದಲ್ಲಿ ಮಾಡಿ ತುಂಬ ಅಂದರೆ ತುಂಬಾ ಬೇಗವಾಗುತ್ತೆ ಮತ್ತು ನಿಮಗೆ ಹೊಡಿಲಿಕ್ಕೂ ತುಂಬ ಅನುಕೂಲ ಆಗುತ್ತೆ. ಈ ಕೈಯಲ್ಲಿ ಹಿಡಿದು ನೀವು ಹೊಡೆಯುವಾಗೆಲ್ಲ ಪೋಟ್ ಆಗೋದು ಈ ಥರದ್ದು ಯಾವುದು ಸಮಸ್ಯೆ ಇರೋಲ್ಲ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಅದ್ರ ರಿಸಲ್ಟನ್ನು ಸಹ ಕೊನೆಯವರೆಗೂ ಅದು ಅಪ್ಲೈ ಮಾಡಿರೋದು, ಸುಣ್ಣನ ನಾವು ಹೊಡೆದಿರೋದು, ಕೊನೆಗೆ ರಿಸಲ್ಟ್ ಯಾವ ಥರ ಬಂದಿದೆ ಅನ್ನೋದನ್ನು ನಾನು ವಿಡಿಯೋದ ಕೊನೆಯಲ್ಲಿ ತೋರಿಸ್ತೀನಿ. ಬನ್ನಿ ಶುರು ಮಾಡೋಣ. ಇದಕ್ಕೆ ಯಾವ ಥರ ಒಂದು ಸಾಧನದಿಂದ ನಾವು ಹೊಡಿಬೋದು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ನೀವು ಈ ರೀತಿದು ಒಂದು ಕಡ್ಡಿನ ರೆಡಿ ಮಾಡ್ಕೊಳ್ಳಿ. ಇದನ್ನು ಆಲ್ಮೋಸ್ಟು ನೀವು ಒಣಗಿರೋದನ್ನ ತೊಗೊಳ್ಳಿ, ಹಸಿದು ಬೇಡ, ಯಾಕಂದರೆ ವೆಯ್ಟ್ ಇರುತ್ತೆ, ಹೊಡೆಯೋಕ್ಕೆ ಸ್ವಲ್ಪ ಹಿಂಸೆ ಆಗ್ಬೋದು. ಒಣಗಿದ್ದಾದರೆ ಓಕೆ, ಇಲ್ಲ ಹಸಿದು ವೆಯ್ಟ್ ನಮಗೆ ಓಕೆ ಅಂದರೂ ತೊಂದರೆ ಇಲ್ಲ. ಈ ಥರ ಗಟ್ಟಿ ಕಡ್ಡಿ ಏನಾದರೂ ತೊಗೊಳ್ಳಿ. ಇದನ್ನು ನಮ್ಮಲ್ಲಿ ಬಂದರೆ ಕಡ್ಡಿ ಅಂತ ಹೇಳ್ತೀವಿ. ಇದು ತುಂಬ ಗಟ್ಟಿ ಇರುತ್ತೆ. ಹಾಗಾಗಿ ನಾವು ಈ ರೀತಿ ಕಡ್ಡಿನ ತೊಗೊಂಡು ನಾವು ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು ನೀವು ಈ ಥರ. ಇದನ್ನು ಯಾವ ಥರ ಅಪ್ಲೈ ಮಾಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ನಾವು ತೋಟದಲ್ಲೇ ಹೊಡಿತಿರೋದನ್ನ ನೀವು ಬನ್ನಿ ನೋಡೋಣ. ಈಗ ನಾವು ತೋಟಗಳಲ್ಲಿ ಈ ಥರ ಕೆಲವೊಂದು ಹೊಸ ಟೆಕ್ನಿಕ್ಗಳು ಏನಿರುತ್ತೆ, ಈ ಥರ ಸುಲಭ ವಿಧಾನಗಳು ಇವು ನಮ್ಗೆ ಗೊತ್ತಿರಲ್ಲ, ಕೆಲವೊಂದು ಕಡೆ ಗೊತ್ತಿರುತ್ತೆ. ಈ ಒಂದು ಟೆಕ್ನಿಕ್ಕು ಸಹ ನಾವೇನು ಮಾಡಿದ್ದಲ್ಲ, ನನಗೆ ಯಾರೋ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಹೇಳಿದರು, ಅಡಿಕೆ ಗಿಡಗಳಿಗೆ ಈ ಥರದಲ್ಲಿ ನಮ್ಮ ಬ್ರದರು ಆ್ಯಕ್ಚುಲಿ ಕಳಿಸಿದ್ರು, ಇದನ್ನು ಇನ್ಸ್ಟಾಗ್ರಾಮಲ್ಲಿ ಯಾರೋ ಹಾಕಿದ್ರು ಅಂತೇಳಿ. ಆದರೆ ಅದನ್ನು ಅವರು ಒಂದು ರೀತಿಲಿ ಮಾಡಿದರು, ಅದಕ್ಕೆ ಅದನ್ನು ನಾವು ಮಾಡಿಫೈ ಮಾಡ್ಕೊಂಡ್ವಿ ಪೂರ್ತಿ. ಅಂದರೆ ಅದನ್ನು ಟ್ರೈ ಮಾಡಿದಾಗ ಕೆಲವೊಂದು ಸ್ವಲ್ಪ ಅದಕ್ಕೇನಾಗಿತ್ತು ಅಂದರೆ, ಕೆಲವೊಂದು ಬಟ್ಟೆಗಳನ್ನ ಹಾಕಿದ್ರಲ್ಲ, ಆ ಬಟ್ಟೆಗಳು ಅಷ್ಟು ಸೆಟ್ ಆಗಲಿಲ್ಲ. ಅವ್ರು ಹಾಕಿದ್ದ ವಿಧಾನದಲ್ಲೇ ಸ್ವಲ್ಪ ಮಾಡಿಫೈ ಮಾಡ್ಕೊಂಡ್ವಿ. ಮಾಡಿಫೈ ಮಾಡ್ಕೊಂಡಿದ್ರಿಂದ ಈಸಿ ಆಯಿತು. ಈಗ ನಮಗದು ತುಂಬಾ ಈಸಿ ಆಗಿರೋದ್ರಿಂದ ಆ ವಿಧಾನನ ನೀವು ಸಹ ಮತ್ತು ಆ ಥರ ಮಾಡಿ ಟ್ರೈ ಮಾಡೋ ಬದಲು ಇದನ್ನು ಈ ಸುಲಭ ವಿಧಾನನ ನೀವು ಮಾಡಲಿ ಅಂತಂದು ನಾನು ಅದೇ ಒಂದು ವಿಧಾನನ ನಿಮಗೀಗ ಇಲ್ಲಿ ಹೇಳ್ಕೊಡ್ತೀನಿ. ಈ ರೀತಿ ನೀವು ಮಾಡ್ಕೊಂಡು ನೀವು ಈಸಿಯಾಗಿ ಅಂದರೆ ತುಂಬ ಈಸಿಯಾಗಿ ಮನೆಯಲ್ಲಿರೋ ಅಂಥರೇ ನೀವೇ ಯಾರಾದರೂ ಆರಾಮ ಫ್ರೀ ಟೈಮಲ್ಲಿ ಈ ಒಂದು ಇದನ್ನು ಸುಣ್ಣನ ಹೊಡ್ಕೋಬೋದು. ಕೆಲವೊಬ್ಬರು ಈ ಸುಣ್ಣನ ಹೊಡೆಯುವಾಗ ಈ ಸುಣ್ಣದ ಜೊತೆ ಬೆಲ್ಲ ಮಿಕ್ಸ್ ಮಾಡ್ತಾರೆ, ಮಾಡ್ಕೋಬೋದು. ಹಾಗೆ ಮೈಲ್ ತೂತ್ ಅಂತ ಏನೋ ಹೇಳ್ತಾರೆ, ಒಂದು ಪರ್ಟಿಕ್ಯುಲರ್ ಒಂದು ಕೆಮಿಕಲ್ ಬರುತ್ತೆ, ನಂಜಾಗದೆ ಇರೋ ಥರ, ಗಿಡಗಳಿಗೆ ಆ್ಯಂಟಿಬಯೋಟಿಕ್ ಥರ ಇರುತ್ತೆ, ಅದನ್ನು ಸಹ ಮಿಕ್ಸ್ ಮಾಡ್ಕೊಂಡು ನೀವು ಹೊಡಿಬೋದು. ಅದನ್ನು ನಾವು ಮುಂಚೆ ದಾಳಿಂಬೆಯಲ್ಲೆಲ್ಲ ಬಳಸ್ತಾ ಇದ್ವಿ, ನಾವು ದಾಳಿಂಬೆ ಬೆಳೆ ಬೆಳೆಯುವಾಗ. ಅದನ್ನು ಸಹ ಬೇಕಂದರೆ ನೀವು ಅಡಿಕೆ ಗಿಡಕ್ಕೆ ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ಬರೀ ಸುಣ್ಣನೇ ಹಾಕ್ತೀವಿ ಅಂದರೆ ತುಂಬ ಚೀಪ್ ಕಾಸ್ಟಲ್ಲಿ ಆರಾಮಾಗುತ್ತೆ. ಬೇಸಿಗೆನಲ್ಲಿ ಕಂಪಲ್ಸರಿ ಹೊಡಿಬೇಕು. ಏನಕ್ಕಂದರೆ ಬೇಸಿಗೆನಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಆ ಮೈಗೆ ಬಿಸಿಲು ತಗುಲಿದಾಗ ಅಡಿಕೆ ಗಿಡಗಳು ಬೇಗ ಒಣಗಿ ಸೀಳ್ಬಿಡುತ್ತೆ. ಅದನ್ನು ನೀವು ಅವಾಯ್ಡ್ ಮಾಡ್ಬೋದು. ಈಗ ಬನ್ನಿ, ಅದನ್ನು ಯಾವ ಥರ ನೀವು ಅಪ್ಲೈ ಮಾಡ್ಬೋದು ಅನ್ನೋದನ್ನ ನಾವು ಆಲ್ರೆಡಿ ಇಲ್ಲಿ ತೋಟದಲ್ಲಿ ಹೊಡೆದಿರೋದನ್ನೇ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ. ನಾನು ಈ ವಿಡಿಯೋ ಜೊತೆ ಅದನ್ನು ಕಂಟಿನ್ಯೂ ಮಾಡ್ತೀನಿ.
ನಮಸ್ಕಾರ ಎಲ್ರಿಗೂ. ಈ ಅಡಿಕೆ ಗಿಡಗಳಿಗೆ ಸುಣ್ಣ ಹೊಡೆಯೋದಕ್ಕೆ ಇದೊಂದು ಸುಲಭ ವಿಧಾನ. ಬ್ರಷ್ಷು ಮತ್ತು ಇದರಲ್ಲಿ ಹೊಡೆಯೋದಕ್ಕಿಂತ ಇಲ್ಲಿ ನೋಡ್ಬೋದು ನೀವು, ಈ ರೀತಿ ಒಂದು ಕಟ್ಟಿಗೆನ ಕಾವಲಿರೋದನ್ನ ಮಾಡ್ಕೊಂಡು ಈ ರೀತಿ ಹೊಡಿಬೋದು. ಅದಕ್ಕೂ ಮುಂಚೆ ಇದಕ್ಕೆ ಯಾವ ರೀತಿ ಬಟ್ಟೆ ಬಳಸ್ಕೋಬೇಕು ಅನ್ನೋದಾದರೆ ಕೊಡಿ, ಈ ರೀತಿ ರೊಗ್ಗಿನ ಬಟ್ಟೆಗಳು ಬರುತ್ತಲ್ಲ, ಈ ರೀತಿ ಬಟ್ಟೆ ಬಳಸ್ಕೊಳ್ರಿ. ಕಾಟನ್ ಬಟ್ಟೆ ಬೇಡ, ಯಾಕಂದರೆ ಇದು ಉಲ್ಲನ್ ಟೈಪ್ ಇರೋದ್ರಿಂದ ನೀಟಾಗಿ ಸುಣ್ಣನ ಹೀರ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಎತ್ಕೊಂಡು ಈಸಿಯಾಗಿ ಹೊಡಿಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕಪ್ಪ ಅಂದರೆ ಇದರ ರಿಸಲ್ಟ್ ಯಾವ ಥರ ಬಂದಿದೆ ಅನ್ನೋದನ್ನು ನಾನು ವಿಡಿಯೋದ ಕೊನೆಯಲ್ಲಿ ತೋರಿಸ್ತೀನಿ. ಇದನ್ನು ಯಾವ ಥರ ನಾವು ಬಳಸ್ಬೋದು ಅನ್ನೋದನ್ನ ನೀವಿಲ್ಲಿ ನೋಡ್ಬೋದು. ಈ ರೀತಿಲಿ ಈಸಿಯಾಗಿ ಅಪ್ಲೈ ಮಾಡ್ತಾ ಹೋಗ್ಬೋದು. ನೋಡಿ, ಈ ಥರ ಅಂದರೆ ತುಂಬ ಈಸಿಯಾಗಿ ಹೋಗುತ್ತೆ. ಆದರೆ ಹಾಗೇ ಈ ಕೈಗಳೆಲ್ಲ ಪೋಟ್ ಆಗೋದು ಈ ಥರದ್ದು ಯಾವುದು ಸಮಸ್ಯೆನೇ ಇರೋದಿಲ್ಲ. ಯಾಕಂದರೆ ಸುಣ್ಣ ಬೇರೆ ಹೊಸ ಸುಣ್ಣ ಇರುತ್ತಲ್ವ, ಅದು ಸುಡೋದು, ಕೈ ಪೋಟ್ ಆಗೋದು ಈ ಥರ ಆಗುತ್ತೆ. ಆದರೆ ಇದು ನಾವು ಸುಣ್ಣನ ಟಚ್ ಮಾಡೋದೇ ಬೇಕಲ್ಲ, ಆ ರೀತಿಯಾಗಿ ಈಸಿಯಾಗಿ ನಾವು ಸುಣ್ಣನ ಹೊಡಿಬೋದು. ನಾವು ಇದು ಈ ಸುಣ್ಣಕ್ಕೆ ಸುಣ್ಣ ಮತ್ತು ಸ್ವಲ್ಪ ಬೆಲ್ಲ, ಹಾಗೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀವಿ. ಮೈದಾ ಹಿಟ್ಟಿನ ಅವಶ್ಯಕತೆ ಏನಿಲ್ಲ, ಬೆಲ್ಲ ಹಾಕ್ಕೊಂಡ್ರು ಓಕೆ. ಇಲ್ಲಾಂದರೆ ಕೆಲವೊಬ್ಬರು ಇದಕ್ಕೆ ಗಮ್ನು ಸಹ ಬಳಸ್ತಾರೆ. ಈ ರೀತಿಯಾಗಿ ಬಳಸ್ಬೋದು. ಇದ್ರ ರಿಸಲ್ಟು ಸಹ ನೀವು ಇಲ್ಲಿ ನೋಡ್ಬೋದು, ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ. ಹಾಗೆ ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೆಲ್ಲ ತೋಟಗಳಿಗೂ ಕೇವಲ ಒಂದು ಗಂಟೆ ಅಷ್ಟರಲ್ಲಿ ಹೆಚ್ಚು ಕಡಿಮೆ ಒಂದು 300 ಗಿಡಗಳಿಗೆ ಇಬ್ಬರು ಹೊಡೆದಿದ್ದಾರೆ. ತುಂಬ ಅಂದರೆ ತುಂಬಾ ಬೇಗ ಆಗೋವಂಥ ಕೆಲಸ ಇದು.